Attu Bombaatu ವಾಹಿನಿಯ ಸಹೃದಯ ವೀಕ್ಷಕರಿಗೆಲ್ಲ ನಮಸ್ಕಾರ ಹಾಗೂ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ನಾವು ಮಟರ್ ಪನೀರ್ ಸಬ್ಜಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾವು ಗ್ರೇವಿಗೆ ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇದಕ್ಕೆ ನಾನು ಫಸ್ಟು ಈರುಳ್ಳಿನ ತಿರುವ್ಕೋತೀನಿ. ಇದೊಂದು 3 ಮೀಡಿಯಮ್ ಸೈಜ್ ಈರುಳ್ಳಿ, ಇದು ದಪ್ಪ ದಪ್ಪಕ್ಕೆ ಹೆಚ್ಕೊಂಡು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಇಷ್ಟು ಶುಂಠಿ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಳ್ಳೋದಿದ್ರೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಬೇರೆ ಪೇಸ್ಟ್ ಮಾಡ್ಕೊಂಡು ಬಾಡಿಸ್ಕೋಬೋದು. ನಾನು ಇದಕ್ಕೆ ಸೇರಿಸಿ ತಿರುವ್ಕೋತಾ ಇದ್ದೀನಿ. ಇದಕ್ಕೆ ನೀರು ಬೆರೆಸೋದಿಲ್ಲ, ಈರುಳ್ಳಿಲೇ ನೀರಿರುತ್ತಲ್ಲ, ರುಬ್ಬತ್ತೆ. ಸೊ ಅದು ಪೇಸ್ಟ್ ಥರ ಮಾಡಿಕೊಂಡ್ರೆ ಈಗ ನೋಡಿ ಈ ಥರ ರೆಡಿ ಆಗುತ್ತೆ. ಇವಾಗ ನೆಕ್ಸ್ಟು ಇದನ್ನು ಬಾಡಿಸ್ಕೋಬೇಕು, ಈರುಳ್ಳಿ ತಿರುವ್ಕೊಂಡಿದ್ದನ್ನು. ಸೊ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಈ ಸಬ್ಜಿನ ಬೇಕಾದ್ರೆ ನೀವು ತುಪ್ಪದಲ್ಲಿ ಮಾಡ್ಬೋದು, ಮತ್ತು ಬೆಣ್ಣೆನಲ್ಲೂ ಮಾಡ್ಬೋದು, ಇಲ್ಲ ಮಿಕ್ಸ್ಚರ್ ಮಾಡಿಕೊಂಡು ಮಾಡ್ಬೋದು. ನಾನು ಬರೀ ಎಣ್ಣೆ ಸೇರಿಸಿದ್ದೀನಿ. ಅದಕ್ಕೆ ಒಂದು ಚಮಚದಷ್ಟು ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಅಷ್ಟೊತ್ತಿಗೆ ತಿರುವಿಟ್ಕೊಂಡಿದ್ದ ಮಿಕ್ಸ್ಚರ್ ಹಾಕ್ತಾಯಿದ್ದೀನಿ. ಈರುಳ್ಳಿ ಪೇಸ್ಟ್ ಇದು, ಈರುಳ್ಳಿ ಮತ್ತು ಹಸಿ ಶುಂಠಿ ಎರಡೂ ಇದೆ. ಅದು ಹಾಕ್ಬೇಕಾದ್ರೆ ಹಾರುತ್ತೆ, ಸ್ವಲ್ಪ ಹುಷಾರಾಗಿ ಹಾಕ್ಕೊಳ್ಳಿ. ಆಮೇಲೆ ಇದು ಬಾಡಿಸ್ಬೇಕಾದ್ರೂ ಅಷ್ಟೇ ಸಣ್ಣ ಉರಿನಲ್ಲೇ ಇಟ್ಟು ಬಾಡಿಸ್ಕೊಂಡ್ರೆ ನಮ್ಮ ಗ್ರೇವಿ ಚೆನ್ನಾಗಿ ಬರುತ್ತೆ, ಕಲರ್ ಚೆನ್ನಾಗಿ ಬರುತ್ತೆ. ಆಮೇಲೆ ಇದು ಸ್ವಲ್ಪ ಟೈಮು ತೊಗೊಳುತ್ತೆ. ಸೊ ಸಣ್ಣ ಉರಿನಲ್ಲಿ ಸುಮಾರು ಹೊತ್ತು ಇದು ಹಿಡಿಯುತ್ತೆ. ಇದನ್ನು ಬಾಡಿಸ್ಕೊಳ್ಬೇಕು. ಇದಾಗೋ ಹೊತ್ತಿಗೆ ನೆಕ್ಸ್ಟು ಟೊಮ್ಯಾಟೊ ಪ್ಯೂರಿ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಒಂದು 5 ಮೀಡಿಯಮ್ ಸೈಜ್ ಟೊಮೆಟೊ ತೊಗೊಂಡಿದ್ದೀನಿ. ಸೊ ಈ ಸಬ್ಜಿಗಳಿಗೆಲ್ಲ ರೇಷಿಯೋ ಏನು ಅಂದರೆ ಒಂದು ಈರುಳ್ಳಿಗೆ 2 ಟೊಮ್ಯಾಟೊ ಲೆಕ್ಕ ತೊಗೊಂಡ್ರೆ ಸರಿ ಹೋಗುತ್ತೆ. ಸೊ ಈರುಳ್ಳಿನೂ ಟೊಮ್ಯಾಟೊನೂ ದಪ್ಪ ದಪ್ಪಕ್ಕೆ ಹೆಚ್ಕೊಂಡಿದ್ದೀನಿ. ಇದನ್ನು ಇವಾಗ ತಿರುಗ್ಕೋಬೇಕು. ಮತ್ತು ಅದೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ ನಾನು. ಸೊ ಇವಾಗ ಟೊಮೆಟೊ ಹಾಕ್ಕೊಂಡಿದ್ದಾಯಿತು. ಈ ಗ್ರೇವಿ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರೋದಕ್ಕೆ ಯೂಶ್ವಲಿ ಗೋಡಂಬಿ ಹಾಕ್ತಾರೆ, ಬಟ್ ನಾನು ಅದ್ರ ಸಬ್ಸ್ಟಿಟ್ಯೂಟ್ ಆಗಿದ್ದು ಕರ್ಬೂಜದ ಬೀಜ, ಮಸ್ಕ್ ಮೆಲನ್ ಅಂತಾರಲ್ಲ ಅದ್ರ ಬೀಜ ಇದು. ಇದು ಅಂಗಡಿನಲ್ಲೂ ಸಿಗುತ್ತೆ, ಬಟ್ ನಾನು ಕರ್ಬೂಜ ತಂದಾಗ ತೆಗೆದು ಒಣಗಿಸಿಟ್ಕೊಂಡಿರ್ತೀನಿ. ಇದು ಹಾಕೋದ್ರಿಂದ ನಿಮ್ಮ ಗ್ರೇವಿ ಒಂಥರ ರಿಚ್ಚಾಗಿ ಬರುತ್ತೆ, ಮತ್ತು ಒಂಥರ ನೀರು ನೀರಾಗಲ್ಲ. ಸೊ ಇದನ್ನು ಒಂದು 2 ಚಮಚದಷ್ಟು ಹಾಕ್ತಾಯಿದ್ದೀನಿ. ಇದು ಗೋಡಂಬಿಗೆ ಸಬ್ಸ್ಟಿಟ್ಯೂಟ್ ಆ್ಯಕ್ಚುಲಿ, ಸ್ವಲ್ಪ ಚೀಪಾಗಿ ವರ್ಕೌಟ್ ಆಗುತ್ತೆ. ಬೇಕಾದ್ರೆ ಅದು ತಂದಿಟ್ಕೊಂಡು ಹಾಕ್ಕೋಬೋದು, ಇಲ್ಲ ನಾನು ಈ ಥರ ಒಣಗಿಸು ಇಟ್ಕೋಬೋದು. ನಾವು ಹಣ್ಣು ತಂದಾಗ ಒಣಗಿಸಿಟ್ಕೊಂಡಿದ್ರೆ ಇದನ್ನು ಹಾಕ್ಕೋಬೋದು. ಸೊ ನಾನೀಗ ಟೊಮ್ಯಾಟೊ ಮತ್ತು ಆ ಕರ್ಬೂಜದ ಬೀಜ, ಸಿದ್ದೋಟಿ ಹಣ್ಣು ಅಂತಾರೆ, ಅದರದ್ದು ಬೀಜ ತೆಗೆದಿಟ್ಕೊಂಡಿದ್ದನ್ನು ಹಾಕಿ ತಿರುವ್ಕೋತೀನಿ. ಇದನ್ನು ಅಷ್ಟೇ ಸ್ಮೂತ್ ಪೇಸ್ಟಾಗಿ ತಿರುವ್ಕೋಬೇಕು. ನೋಡಿ, ಅಷ್ಟೊತ್ತಿಗೆ ನಮ್ಮದು ಈರುಳ್ಳಿ ಪೇಸ್ಟು ಆಲ್ಮೋಸ್ಟ್ ಆಗಿದೆ. ನೀವು ನೋಡ್ಬೋದು ಅದರದ್ದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ನಿಮಗೆ ಸೈಡ್ಸಿಂದ ಎಣ್ಣೆ ಸಣ್ಣ ಸಣ್ಣ ಗುಳ್ಳೆ ಕಾಣುತ್ತೆ. ನಾನು ಜಾಸ್ತಿ ಹಾಕಿರಲಿಲ್ಲ. ಸೊ ಅದು ಆಗಿದೆ, ಕಲರು ಫುಲ್ ಚೇಂಜ್ ಆಗುತ್ತೆ. ನಾವು ಈ ಈರುಳ್ಳಿನ ಎಷ್ಟು ಚೆನ್ನಾಗಿ ಬಾಡಿಸ್ಕೋತೀವೋ ನಮ್ಮ ಗ್ರೇವಿ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಇದಾಗಿದ್ದು ನೆಕ್ಸ್ಟು ನಾನು ಅರಿಶಿನ ಮತ್ತು ಖಾರದ ಪುಡಿ ಹಾಕಿದ್ದೀನಿ, ಮೆಣಸಿನ ಪುಡಿ, ಇದು ಚಿಲ್ಲಿ ಪೌಡರ್, ಅಚ್ಚ ಖಾರದ ಪುಡಿ. ಒಂದು ಅರ್ಧ ಚಮಚದಷ್ಟು ಖಾರದ್ದು ಹಾಕಿದ್ದೀನಿ ಮತ್ತು ಅರ್ಧ ಕಾಶ್ಮೀರಿ ಲಾಲ್ ಮಿರ್ಚ್ ಅಂತ ಬರುತ್ತಲ್ಲ ಅದನ್ನು ಹಾಕಿದ್ದೀನಿ, ಕಲರ್ ಚೆನ್ನಾಗಿ ಬರಲಿ ಅಂತ. ಸೊ ಇದು ಅಕಸ್ಮಾತ್ ನೀವು ಈ ಥರ ಪುಡಿ ಹಾಕಿದ್ಮೇಲೆ ಸೀಕೊಂಡು ಬರ್ತಾಯಿದೆ ಅಥವಾ ತುಂಬ ಡ್ರೈ ಅನ್ಸಿದ್ರೆ ಒಂದು ಸ್ವಲ್ಪ ಈ ಥರ ನೀರು ಹಾಕ್ಕೊಂಡು ಬಾಡಿಸ್ಕೊಳ್ಳಿ. ಏಕೆಂದರೆ ಮಸಾಲೆಗಳು ಹಾಕಿದ್ಮೇಲೂ ಸ್ವಲ್ಪ ಬಾಡಿದ್ರೆ ಚೆನ್ನಾಗಿರುತ್ತೆ. ಒಂದು 2 ನಿಮಿಷದಷ್ಟು ಈ ಥರ ಕೈ ಬಿಡದೆ ಕೂಡಿಸ್ಕೊಂಡ್ರೆ ನಾವು ಹಾಕಿದ್ದ ಅಚ್ಚ ಖಾರದ ಪುಡಿ ಮತ್ತು ಅರಿಶಿನೂ ಚೆನ್ನಾಗಿ ಬಾಡುತ್ತೆ. ನೀವು ಬೇಕಾದ್ರೆ ಸ್ವಲ್ಪ ಧನಿಯಾ ಪುಡಿ ಹಾಕ್ಕೋಬೋದು, ಇಲ್ದಿದ್ರೂ ನಡೆಯುತ್ತೆ, ತೊಂದರೆ ಇಲ್ಲ. ಅದಕ್ಕೆ ನೆಕ್ಸ್ಟು ಟೊಮ್ಯಾಟೊ ತಿರುವಿಟ್ಕೊಂಡಿದ್ದನ್ನು ಹಾಕ್ತಾಯಿದ್ದೀನಿ ನಾನು. ಸೊ ಇದು ಈರುಳ್ಳಿನ ತಿರುಗ್ಬಿಟ್ಟು ಮಾಡೋದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಟ್ ಒಳ್ಳೆ ಟೇಸ್ಟ್ ಬರುತ್ತೆ. ಒಂದು ಅಥೆಂಟಿಕ್ ರೆಸಿಪಿಗಳಲ್ಲೆಲ್ಲ ಅವರ ತಿರುವೆ ಹಾಕೋದು, ಹೋಟೆಲಲ್ಲೂ ಅಷ್ಟೇ. ಸೊ ತಿರುವು ಹಾಕಿ ಮಾಡಿದ್ದನ್ನು ನೋಡಿ ಈ ಥರ ಎರಡು ಮಿಕ್ಸ್ ಮಾಡಿ ಚೆನ್ನಾಗಿದು ಬೇಯಬೇಕು. ಟೊಮ್ಯಾಟೊ ಹಸಿ ವಾಸನೆ ಎಲ್ಲ ಹೋಗಿ ನೀವು ನೋಡ್ಬೋದು ಕಲರು ಸ್ವಲ್ಪ ಚೇಂಜ್ ಆಗಿದೆ. ಇದಾದಮೇಲೆ ಇನ್ನೊಂದು 2-3 ನಿಮಿಷ ನಾನು ಕುದಿಸ್ತೀನಿ ಅದನ್ನು ಮುಚ್ಚಿಟ್ಬಿಟ್ಟು. ಸೊ ಬೇಸಿಕಲಿ ಗ್ರೇವಿಗಳಿಗೆಲ್ಲ ಹೆಂಗೆ ಆಗಿದೆ ಅಂತ ಗೊತ್ತಾಗುತ್ತೆ. ಈ ಥರ ಮೇಲ್ಗಡೆ ಸ್ವಲ್ಪ ನಾವು ಹಾಕಿದಷ್ಟು ಜಿಡ್ಡಿನ ಅಂಶ ಮೇಲೆ ಬರುತ್ತೆ, ತೇಲುತ್ತೆ, ಅದು ಗೊತ್ತಾಗತ್ತೆ ಆಗಿದೆ ಅಂತ. ಇದಕ್ಕೆ ನಾನು ಈಗ ಫ್ರೋಝನ್ ಪೀಸ್ ಒಂದು ಬಟ್ಲಷ್ಟು ಹಾಕಿದ್ದೀನಿ. ಇದಕ್ಕೆ ಬಟಾಣಿದ ಅಳತೆ ಏನಿಲ್ಲ, ನೀವು ಹೆಚ್ಚು ಕಮ್ಮಿ ಹಾಕ್ಕೋಬೋದು ನಿಮ್ಮ ಇಷ್ಟಕ್ಕೆ ಬಂದಂಗೆ. ಇಲ್ಲಿ ನಾನು ಫ್ರೋಝನ್ ಪೀಸ್ ಹಾಕಿರೋದನ್ನ ಇದು ಟೊಮೆಟೊಗೆ ಸೇರಿಸ್ತಾ ಇದ್ದೀನಿ, ಅದಕ್ಕೆಂದರೆ ಬೇಯುತ್ತೆ. ಅಕಸ್ಮಾತ್ ನೀವು ಹಸಿ ಬಟಾಣಿ ತೊಗೊಂಡ್ರೆ ಸ್ವಲ್ಪ ಬೇಯಿಸ್ಕೊಂಡು ಹಾಕ್ಕೋಬೇಕು, ಟೊಮೆಟೊ ಹುಳಿಲಿ ಒಂದೊಂದು ಸತಿ ಬೇಯದೇ ಇರ್ಬೋದು. ಸೊ ಸ್ವಲ್ಪ ಬೆಂದಿದ್ದು ಹಾಕಿದ್ರೆ ಒಳ್ಳೆಯದು. ಸೊ ಇದನ್ನು ಒಂದು 2 ನಿಮಿಷ ನಾನು ಮತ್ತೆ ಬೇಯಿಸ್ತೀನಿ ಇದನ್ನು, ಅದು ಬಟಾಣಿ ಕಾಳು ಸ್ವಲ್ಪ ಬೇಯೋ ತನಕ. ಸೊ ಈಗ ಬಟಾಣಿನೂ ಬೆಂದಿದೆ ನೋಡಿ. ನಾವು ಈರುಳ್ಳಿ ಬಾಡಿಸ್ಕೊಳ್ಳೋ ಕಲರು ಮೇಂಟೈನ್ ಮಾಡಿಕೊಂಡು ಮತ್ತು ಕಾಶ್ಮೀರಿ ಲಾಲ್ ಮಿರ್ಚ್ ಹಾಕಿದ್ರೆ ಗ್ರೇವಿ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾವು ಈರುಳ್ಳಿನ ಎಷ್ಟು ಚೆನ್ನಾಗಿ ಬಾಡಿಸ್ಕೋತೀವೋ ಅದ್ರ ಮೇಲೆ ಕಲರು, ಟೇಸ್ಟು ಗ್ರೇವಿ ಸಬ್ಜಿದು ತುಂಬ ಡಿಪೆಂಡ್ ಆಗುತ್ತೆ. ಸಣ್ಣ ಉರಿಲಿ ಇಟ್ಕೊಂಡು ಕೈ ಆದಷ್ಟು ಸ್ವಲ್ಪ ಅವಾಗವಾಗ ಕೂಡಿಸ್ತಾನೆ ಬಾಡಿಸ್ಕೊಳ್ಳಿ, ಅದೇ ಮೇಯ್ನ್ ಈ ಸಬ್ಜಿಗಳು ಚೆನ್ನಾಗಿ ಆಗೋದಕ್ಕೆ. ಆಮೇಲೆ ನೀವು ನೋಡ್ಬೋದು, ನಾವು ಆ ಬೀಜ ಕರ್ಬೂಜಿ ಬೀಜ ಹಾಕಿರೋದ್ರಿಂದ ಗ್ರೇವಿ ಒಂಥರ ಹೊಂದ್ಕೊಂಡು ಬಂದಿದೆ, ಒಂಥರ ನೀರು ನೀರಾಗಿ ಬಿಡ್ತಾ ಇಲ್ಲ. ಸೊ ಅದಕ್ಕೊಂದು ಸ್ವಲ್ಪ ಅದು ಹಾಕ್ಕೊಂಡ್ರೆ ಒಳ್ಳೆಯದು, ಚೆನ್ನಾಗಿರುತ್ತೆ. ಆಬ್ವಿಯಸ್ಲಿ ಇದು ಗೋಡಂಬಿ ಅಂತೂ ಎಲ್ಲರೂ ಹಾಕಿ ಹಾಕ್ತಾರೆ, ಅದನ್ನು ಬೇಕಾದ್ರೆ ಟ್ರೈ ಮಾಡ್ಬೋದು. ಇವಾಗ ಇದಾಗಿದೆ. ನೆಕ್ಸ್ಟು ನಾವು ಪನ್ನೀರ್ ಹಾಕೋಣ. ಆ್ಯಕ್ಚುಲಿ ಪನ್ನೀರ್ ಹಾಕಿರೋ ಕ್ಲಿಪ್ ಮಿಸ್ ಆಗಿದೆ, ಬಟ್ ಪನ್ನೀರ್ ನಾನು ಹೆಚ್ಚು ಕಮ್ಮಿ 400 ಗ್ರಾಮ್ಸ್ ತೊಗೊಂಡಿದ್ದೀನಿ. 400 ಗ್ರಾಮಷ್ಟು ಪನ್ನೀರು ದಪ್ಪ ದಪ್ಪ ಕ್ಯೂಬ್ಸಾಗಿ ಕಟ್ ಮಾಡಿ ಹಾಕಿದ್ದೀನಿ. ಈಗ ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು.
ಈ ಸಬ್ಜಿಗೆ ಬೇಕಾದ್ರೆ ನೀವು ಕಸೂರಿ ಮೇಥಿ ಹಾಕ್ಬೋದು. ನಾನು ಆ್ಯಕ್ಚುಲಿ ಕಸೂರಿ ಮೇಥಿ ಹಾಕಿಲ್ಲ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ಕೊನೆಗೆ. ಎರಡರಲ್ಲಿ ಒಂದು ಹಾಕ್ಬೋದು, ಎರಡು ಫ್ಲೇವರು ಚೆನ್ನಾಗಿರುತ್ತೆ. ಪನ್ನೀರಿಗೆ ಕಸೂರಿ ಮೇಥಿನೂ ಸೂಟ್ ಆಗುತ್ತೆ. ನಾನು ಚೇಂಜ್ ಇರಲಿ ಅಂತ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ಕೊನೆಗೆ. ಇವಾಗ ನಾನು ಗರಂ ಮಸಾಲ ಸೇರಿಸಿದ್ದೀನಿ. ಇಲ್ಲಿ ಗರಂ ಮಸಾಲ ಹಾಕ್ಬೋದು, ಇಲ್ಲ ಕಿಚನ್ ಕಿಂಗ್ ಮಸಾಲ ಅಂತ ಬರುತ್ತೆ, ಅದನ್ನು ಹಾಕಿದ್ರೂ ಚೆನ್ನಾಗಿರುತ್ತೆ. ಪನ್ನೀರ್ ಸಬ್ಜಿಗಳಿಗೆ ಅದು ಸೂಟ್ ಆಗುತ್ತೆ. ಇಲ್ಲಿ ಗರಂ ಮಸಾಲ ಹಾಕಿದ್ದೀನಿ, ಒಂದು 2 ಚಮಚದಷ್ಟು ಹಾಕಿದೆ ನಾನು. ಇದನ್ನೆಲ್ಲ ಕೂಡಿಸಿ ಇನ್ನೊಂದು 3-4 ನಿಮಿಷ ಕುದಿಸ್ಬೋದು. ಪನ್ನೀರೊಳಗೆ ಎಲ್ಲ ನಾವು ಹಾಕಿರೋ ಮಸಾಲೆ ಎಲ್ಲ ಇನ್ಕಾರ್ಪೊರೇಟ್ ಆಗೋ ಥರ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಇಲ್ಲಿ. ಕೊತ್ತಂಬರಿ ಸೊಪ್ಪು ಆಲ್ಮೋಸ್ಟ್ ಎಂಡಿಗೆ ಹಾಕಿದ್ರೆ ಫ್ರೆಶ್ನೆಸ್ ಇರುತ್ತೆ ಅದರದ್ದು. ಸೊ ಇದು ಹಾಕಿಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರೆ ನೋಡಿ ಈಗ ರೆಡಿ ಆಯಿತು. ನೀವು ನೋಡ್ಬೋದು ಆ ಗ್ರೇವಿ ಒಂದು ಸ್ವಲ್ಪ ರಿಚ್ ಆಗಿದೆ, ಮತ್ತು ಈ ಹೋಟೆಲೆಲ್ಲ ಇರುತ್ತಲ್ಲ ಆ ಥರ ಆ ಗ್ರೇವಿ ಕನ್ಸಿಸ್ಟೆನ್ಸಿ ಅದೇ ಥರ ಬಂದಿದೆ. ಬೇಕಾದ್ರೆ ನೀವು ಪನ್ನೀರನ್ನ ಕೆಲವರು ಫಸ್ಟು ಶಾಲೋ ಫ್ರೈ ಥರ ಮಾಡಿಕೊಂಡು ಮಾಡ್ತಾರೆ, ಅದು ಮಾಡ್ಬೋದು. ಸ್ವಲ್ಪ ಎಣ್ಣೆಯಲ್ಲಿ ಪನ್ನೀರ್ ಪೀಸಸ್ನ ಗೋಲ್ಡನ್ ಬ್ರೌನ್ ಆಗೋ ತನಕ ರೋಸ್ಟ್ ಮಾಡ್ಕೊಂಡು ಹಾಕ್ಬೋದು, ಆ ಥರನೂ ಚೆನ್ನಾಗಿರುತ್ತೆ. ಬಟ್ ಇದು ಹಾಕಿದ್ರೆ ಸಾಫ್ಟಾಗೂ ಇರುತ್ತೆ ಈ ಥರ ಪನ್ನೀರ್ ಹಾಕಿದ್ರು. ಸೊ ನೋಡಿ ಈ ಥರ ಆಗಿದೆ ಈ ಸಬ್ಜಿ. ಇದರೊಂದಿಗೆ ಇವತ್ತಿನ ಈ ವಿಡಿಯೋ ರೆಸಿಪಿ ಕೊನೆಗೊಂಡಿದೆ. ನಿಮ್ಗೆ ಹೇಗೆ ಅನ್ನಿಸ್ತು ಈ ರೆಸಿಪಿ ದಯವಿಟ್ಟು ತಿಳಿಸಿ. ಮರೀದಲ್ಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.